ಬಗೆ ಬಗೆ ಅಂತ ಬಾಯಾಗಿಟ್ರೆ ಕರಗುವಂಥ ಮನೆಯಲ್ಲೇ ಒಂದು ತಾಸ್ದಾಗ ಅಂತ ಹಪ್ಪಳ ರೆಡಿ ಆದ ನೋಡ್ರಿ. ಎಷ್ಟು ಚಂದ ಈ ಕರಿ. ಇಷ್ಟಂದ ಈ ಪುದೀನ ಹಪ್ಪಳ ನೋಡ್ರಿ. ಬೀಗರಿಗಂತೂ ಮಸ್ತ್ ಅಂತ ಇಷ್ಟಪಡ್ತಾರೆ. ಮದುವೆದಾಗ ಎಂದ ರುಕ್ಕೋದಾಗ ಕೂಡ ಎಂದ ಹಪ್ಪಳು, ಮಸಾಲ ಹಪ್ಪಳು, ಪುದೀನ ಹಪ್ಪಳು, ಪ್ಲೇನ್ ಹಪ್ಪಳು ಅಂದ ಮೂರು ರೆಡಿ ಆದ ನೋಡ್ರಿ. ನಮ್ಮ Bidar Aduge Mane ಸ್ವಾಗತ. ಅವ್ವ ಅಕ್ಕ ತಂಗಿಯರಿಗೂ ಸ್ವಾಗತ, ಅಣ್ಣ ತಮ್ಮರಿಗೂ ಸ್ವಾಗತ. ಸ್ಪೆಷಲ್ ಅಂದ ಹಪ್ಪಳ ಮಾಡಿ ತೋರ್ಸ್ಲತ್ತೀನಿ ನೋಡ್ರಿ. ನಮ್ಮ ಮನೆಯಲ್ಲಿ ಬಿಸಿಲು ಬೇಡ, ಏನು ಬೇಡ, ಮನೇಲಿ ಕುಂತು ಆರಾಮ್ ಕುಂತಂದ ಹಪ್ಪಳ ಮಾಡ್ಬೋದು. ಒಂದು ಅರ್ಧ ಗ್ಲಾಸ್ ರಾಷನ್ ಅಕ್ಕಿ ತೊಗೊಂಡಿನಿ, ಒಂದು ಅರ್ಧ ಗ್ಲಾಸ್ ಅಂತ ಊಟ ಮಾಡೋ ಅಕ್ಕಿ ತೊಗೊಂಡಿನಿ ನೋಡ್ರಿ. ನಾ ಎರಡು ಕುಂತಂದು ಒಂದು ಗ್ಲಾಸ್ ಮಾಡೀನಿ ನೋಡ್ರಿ ಫ್ರೆಂಡ್ಸ್. ಈ ಥರಲಿಂದು ಈ ಕಡೆ ನೀವು ಬೇಕಾದ್ರೆ ಅದು ಒಂದು ಗ್ಲಾಸ್ನು ತೊಗೋಬೋದು, ಇದು ಒಂದು ಗ್ಲಾಸ್ನು ತೊಗೋಬೋದು. ಎರಡೂ ಅಂತ ಹಾಫ್ ಹಾಫ್ ಮಾಡಿ ಒಂದು ಗ್ಲಾಸ್ ಫುಲ್ ಮಾಡಿ ಇಟ್ಟೀನಿ. ಇದು ಏನು ಮಾಡಬೇಕು ಅಂತಂದ್ರೆ ಚೆನ್ನಾಗಿ ಅಂತ ನೀರಾಗ ಅಂತ ತೊಳ್ಕೊಂಡು 2-3 ಸಲ ನೀರು ತೊಳ್ಕೊಂಡು ತೆಗೆದು ಒಂದು 24 ಗಂಟೆ ಏನಾದ್ರು ನೆನೆ ಇಕ್ಬೇಕು ನೋಡ್ರಿ ನೀರಾಗ. ನಾ ಆಲ್ರೆಡಿ ಹಿಂಗಂತ ನೆನೆಸಿಟ್ಟಿನಿ ನೋಡ್ರಿ. ಒಂದು 20 ಗಂಟೆ ಆಗ್ಯದ, 24 ಗಂಟೆ ಏನು ಆಗಿಲ್ಲ ಏನಿಲ್ಲ, 20 ತಾಸು ಆಗ್ಯದ ನೋಡ್ರಿ. ಈ ಥರಲಿಂದ ಚಂದ ನೆಂದಾವ. ಇದಕ್ಕೆ ನಾ ಏನು ಮಾಡ್ತೀನಿ ಅಂದ್ರೆ ಮಿಕ್ಸರ್ದಾಗ ಎಂದ ಹಾಯ್ಕೊಂಡು ಸಣ್ಣ ಏನಾರ ಭಾಳ ಅಂದ್ರೆ ಭಾಳ ಸಣ್ಣ ಮಿಕ್ಸರ್ದಾಗ ಎಂದ ಹಾಯ್ಕೊಂಡು ಎಂದ ಪುಡಿ ಮಾಡ್ಕೊತೀನಿ ನೋಡ್ರಿ. ನೋಡ್ರಿ ಇಲ್ಲಿ ನಾ ಚಂದ ಸಣ್ಣ ಅಂದ್ರೆ ಭಾಳಷ್ಟು ಸಣ್ಣ ಒಂದು 2-3 ನಿಮಿಷ ಹಂಗಂದ್ರೆ ಇಷ್ಟು ಅಂದ ಅಕ್ಕಿಗೆ ಒಂದು 2-3 ನಿಮಿಷ ಹಂಗಂದ್ರೆ ಮಿಕ್ಸಿದಾಗ ಅಂದ ಹಾಯ್ಕೊಂಡ ನೋಡ್ರಿ. ಈ ಥರಲಿಂದ ಅಂದ ಆಗುತ್ತೆ ನೋಡಿ, ಎಷ್ಟು ಸಾಫ್ಟ್ಲಿಂದ ಅಂದ ಇದೇ ಅದ ನೋಡ್ರಿ. ಇದು ಸ್ಪೆಷಲ್ ಅಂದ ಇದ್ರ ಗುಟ್ಟು. ಅರ್ಧ ರೇಷನ್ ಅಕ್ಕಿ, ಅರ್ಧ ಊಟ ಮಾಡೋ ಅಕ್ಕಿ. ಭಾಳ ಸಣ್ಣಗೆ ರುಬ್ಬೇಕು ನೋಡ್ರಿ. ಮದ್ವೆ ಮನೆದಾಗ ಎಂದ ಹೆಂಗಂದ ಹಪ್ಪಳ ಏನದ ರುಕ್ವತ್ತಂತ ನಮ್ಮ ಉತ್ತರ ಕರ್ನಾಟಕ ರುಕ್ವತ್ತಂತ ಅಂತಾರ್ರಿ. ರುಕ್ವತ್ತಂದ ಹಾಕಿ ಟೈಮಿನಾಗ ಎಂದ ಕೊಡುವಂಥ ಹಪ್ಪಳ ಮಾಡ್ಲತ್ತೀನಿ. ಈ ವಿಡಿಯೋ ಕೊನೆ ತನ ನೋಡ್ರಿ. ಈ ಒಂದು ಹಪ್ಪಳ ಎಲ್ಲ ಬಗೆ ಬಗೆ ಹಪ್ಪಳಗಳು ಅಂದ ಇಷ್ಟ ಆಯ್ತಂದ್ರೆ ದಯಮಾಡಿ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿರಿ ವೀಕ್ಷಕರೇ. ಈಗ ಇದಕ್ಕೆ ನಾ ಏನು ಮಾಡ್ತೀನಿ ಅಂದ್ರೆ ಭಾಳ ಅಂದ್ರೆ ಭಾಳಷ್ಟು ಸಣ್ಣ ಆಗ್ಯದ ನೋಡ್ರಿ. ಈ ಕರಿ ನಿಮ್ಗೆ ಕಾಣ್ಸ್ಲತ್ತಿರ್ಬೋದು. ಈ ಕರಿ ಎಷ್ಟು ಸಣ್ಣ ಸಣ್ಣ ಸಣ್ಣಾಗಿ ಹೋಗ್ಯದ ನೋಡ್ರಿ. ಇದೀಗ ಏನು ಮಾಡ್ತೀನಿ ಅಂದ್ರೆ ಒಂದು ಬ್ಯಾರೆದಂದ ಬೊಗಣಿ ತೊಗೊಂಡು ಬೊಗಣಿದಾಗ ಅಂತ ಹಾಯ್ಕೊಂಡು ಒಂದು ತಾಸು ಅನ್ನೋದು ಮುಚ್ಚಿಟ್ಟು ಇಟ್ಬಿಡ್ತೀನಿ ರೀ. ನೀವು ಒಂದು ಟೈಮ್ ಇದ್ದರೆ ಒಂದು ಇರಲಿಲ್ಲ ಅಂದ್ರೆ ಒಂದು ತಾಸು ಮಾಡಿ ಇಕ್ರಿ, ಇತ್ತಂದ್ರೆ ಒಂದು 2 ತಾಸು ಇಡ್ಬೋದು. ಮುಚ್ಚಿ ಹಾಗೆ ಅಂದ್ರೆ ಇಟ್ಬಿಡ್ತೀನಿ. ಇದು ಚಂದ ಒಂದು 2 ತಾಸು ಅಂದ ನೆನೆ ಇಟ್ಟಿನಿ ರೀ. ಟೈಮ್ ಇತ್ತು ಒಂದು 2 ತಾಸು ನೆಂದದ, ಟೈಮ್ ಇರಲಿಲ್ಲ ಅಂದ್ರೆ 1 ತಾಸು ಅಂದ ನೆನೆ ಇಡ್ಬೋದು. ಈ ಥರಲಿಂದ ಚಂದಂದ ಆಗ್ಯದ ನೋಡ್ರಿ. ಸ್ವಲ್ಪ ಅಂದ ಚಂದಂದ ಅಳಗಾಡಿಸಿ ಇನ್ನೂ ಬೇಕಾದ್ರೆ ನಾವು ಎಂದ ನೀರನ್ನು ಹಾಯ್ಕೋಬೋದು. ಈಗ ಇದು ನೋಡ್ರಿ, ಇಲ್ಲಿ ಮುಂದೆ ಈಗ ಇದ್ರಾಗ ಎಂದ ಉಪ್ಪು ಹಾಕಿ ಇಟ್ಟೀನಿ ರೀ. ಆಮೇಲೆ ಇದಕ್ಕೆ ನಾ ಮಸಾಲ ಪಾಪಡ್ ಮಾಡ್ಲತ್ತೀನಿ ನೋಡ್ರಿ. ಈಗ ಇದ್ರೊಂದು ಸ್ವಲ್ಪ ಅಂದ ಸೈಡಿಗೆ ಅಂದ ಒಂದು ಸ್ವಲ್ಪ ತೆಕ್ಕೊಂಡು ಇದ್ರ ಮಸಾಲ ಪಾಪಡ್ ಅಂತ ಮಾಡ್ಲತ್ತೀನಿ. ಒಂದು ಸ್ವಲ್ಪ ಅಂತ ಪುದೀನ ತೊಗೊಂಡೀನಿ, ಚಂಡಿ ಹಿಡ್ಕೊಂಡು ಕಟ್ ಮಾಡ್ಕೊಂಡೀನಿ. ನೀವು ಜಾಸ್ತಿ ಮಾಡಿದ್ರೆ ಬೇಕಾದ್ರೆ ಜಾಸ್ತಿನೂ ತೊಗೋಬೋದು. ಆಮೇಲೆ ಅಂದ್ರೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಒಂದು ಸ್ವಲ್ಪ ಸ್ವಲ್ಪ ಅಂದ ಅಲ್ಲ, ಆಮೇಲೆ 3-4 ಎಸಳು ಬೆಳ್ಳುಳ್ಳಿ, ಒಂದೆರಡು ಅಂತ ಹಸಿ ಮೆಣಸಿನ್ಕಾಯಿ ತೊಗೊಂಡೀನಿ ನೋಡ್ರಿ. ಈಗ ಇದಕ್ಕೆ ಏನು ಮಾಡ್ತೀನಿ ಅಂದ್ರೆ ಸ್ವಲ್ಪ ಸಣ್ಣ ಮಿಕ್ಸಿದಾಗ ಹಾಕಿ ರುಬ್ಕೋತೀನಿ ರೀ ಮೊದಲು. ಇವು ಓಟು ನಾ ಏನು ನಿಮ್ಗೆ ಹೇಳ್ಕೊಟ್ಟಿದ್ದೆಲ್ಲ ಐಟಮು ಹಾಕಿ ಮಿಕ್ಸಿದಾಗ ಅಂದ್ರೆ ಸಣ್ಣ ಆದಷ್ಟು ಭಾಳ ಭಾಳ ಸಣ್ಣ ಅಂದ್ರೆ ಸಣ್ಣ ರುಬ್ರಿ.
ಉಪ್ಪಂತೂ ಅದ್ರಾಗಿಂದ ಹಾಕಿ ಇಟ್ಟೀನಿ. ಒಂದೆರಡಂದು ಹಸಿ ಮೆಣಸಿನ್ಕಾಯಿ. ಭಾಳ ಮಸ್ತ್ ಆಗ್ತದೆ ನೋಡ್ರಿ. ಮದುವೆ ಆಗಿನ ಮನೆದಾಗಿಂದ ಹಳೆದೇರು ಬೀಗರು ಎಲ್ಲರೂ ಬಿದ್ರು ಅಂದ್ರೆ ಅಂದ ಕರೆದ್ರಿಂದ ವಾವ್ ಎಷ್ಟು ಚಂದ ಮಾಡ್ಯಾರ ಬೀಗರು ಅಂತ ಹೇಳಿ ಅಂದ ಹೊಗಳಾಡ್ತಾರೆ ನೋಡ್ರಿ. ಇದಕ್ಕೆ ಏನು ಮಾಡ್ತೀನಿ ಅಂದ್ರೆ ಇದ್ರಾಗೆಲ್ಲ ಹಾಕೀನಿ. ಸ್ವಲ್ಪ ಭಾಳ ಅಂದ ಸಣ್ಣ ಅಂದ ಪೇಸ್ಟ್ ಮಾಡ್ಕೊತೀನಿ. ಮಾಡ್ಕೊಂಡ ನೋಡ್ರಿ, ಸಣ್ಣ ಅಂದ ಪೇಸ್ಟ್ ಮಾಡ್ಕೊಂಡ ನೋಡ್ರಿ ತರಲ್ಲಿಂದು. ಆದಷ್ಟು ಸಣ್ಣ ಸಣ್ಣ ಮಾಡ್ಕೊರಿ. ಈಗ ಇದಕ್ಕೆ ಏನು ಮಾಡಬೇಕು ಅಂದರೆ ಇಲ್ಲಿ ಸೈಡಿಗೆ ಇಟ್ಬಿಡ್ತೀನಿ. ಆಮೇಲೆ ಒಂದು ಬಟ್ಲ ತೊಗೊಂಡು ನೀವು ನಿಮ್ಗೆ ಹೇಳ್ಕೊಡ್ಲತ್ತೀನಿ ನೋಡಿರಿ. ನೀವು ಜಾಸ್ತಿ ಬೇಕಾದ್ರೆ 1 ಕಿಲೋ, 2 ಕಿಲೋ, 3 ಕಿಲೋ ಎಷ್ಟು ಬೇಕಾದಷ್ಟು ಮಾಡ್ಬೋದು. ಇದ್ರದಾಗ ಒಂದನ್ನು ಸ್ವಲ್ಪ ತೆಕ್ಕೋತೀನಿ. ಆಮೇಲೆ ಈ ಬಟ್ಲಾಗ ಒಂದು ಸ್ವಲ್ಪ ತೆಕ್ಕೋತೀನಿ. ಈಗ ಏನು ಮಾಡ್ಬೇಕಂದ್ರೆ ಈಗ ಏನು ನಾ ಪೇಸ್ಟ್ ಮಾಡಿ ಇಟ್ಕೊಂಡೀನಿ ನೋಡಿರಿ, ಈ ಬಟ್ಲಾಗಿಂದ ಮಿಕ್ಸ್ ಮಾಡ್ಕೋತೀನಿ ರೀ. ನೀವು ಬೇಕಾದ್ರೆ ಸೋಸ್ಕೋಬೋದು, ಬಟ್ ಸೋಸ್ಕೊಂಡ್ರೆ ಎಲ್ಲ ಜಾಸ್ತಿ ಎಲ್ಲ ಅದ್ರದ್ದೆಲ್ಲ ಫ್ಲೇವರ್ ಎಲ್ಲ ಹೋಗ್ತದೆ. ಪುದೀನ, ಬೆಳ್ಳುಳ್ಳಿ, ಅಲ್ಲ ಎಲ್ಲ ಚೆನ್ನಾಗಿ ಅಂದ ಕಲಿಸ್ತೀನಿ ರೀ. ಮಸ್ತ್ ಆಗ್ತಾವೆ ನೋಡಿರಿ. ಈ ವಿಡಿಯೋ ನೋಡಿಬಿಟ್ಟು ನೀವು ಒಂದ್ಸಲ ಅಂದ ಮನೇಲಿ ಅಂದ ಟ್ರೈ ಮಾಡಿರಿ. ಬ್ಯಾಸ್ಗೆ ದಿನ ಅದ, ಸ್ಟೋರ್ ಮಾಡಿ ಅಂದ ಇಟ್ಕೋರಿ. ಈಗ ಸೈಡಿಗೆ ಇಟ್ಟು ಬಿಡ್ತೀನಿ. ಆಮೇಲೆ ನೋಡಿರಿ, ಸ್ವಲ್ಪ ಅಂದ ಕೇಸರಿ ಕಲರ್ ಅದ, ಇದ್ರದಾಗ ಅಂದ ಕಲರ್ ಅಂದ ಮಾಡಿ ನಿಮ್ಗೆ ತೋರಿಸ್ತೇನೆ ನೋಡಿರಿ. ಒಂದು ಸ್ವಲ್ಪ ಸ್ವಲ್ಪ ಅಂದ ಕೇಸರಿ ಕಲರ್ ತೊಗೊಂಡೀನಿ ರೀ. ಇದು ಸ್ವಲ್ಪ ಅಂದ ಸುಮ್ಮನೆ ಒಂದು ಅರ್ಧ ಸ್ಪೂನಿಂದ ನೀರು ಹಾಕಿದ ಹಿಂಗೆ ಸ್ವಲ್ಪ ಚೆನ್ನಾಗಿ ಅಂದ ಅಳಗಾಡಿಸಿ ಇದ್ರದಾಗ ಅಂದ ಈ ಬಟ್ಲಾಗ ಏನು ತೆಕ್ಕೊಂಡಿನಿ ನೋಡಿರಿ, ಇದ್ರದಾಗ ಅಂದ ಹಾಕ್ತೇನೆ ನೋಡಿರಿ. ಇದನ್ನು ಸ್ವಲ್ಪ ಚಂದ ಕೈ ಅಳಗಾಡಿಸ್ಬೇಕು, ಚಮಚ ಅಳಗಾಡ್ಸೋದು. ಉಪ್ಪು ಬೇಕಾ ನೀವು ಹೆಂಗೆ ನೋಡ್ಕೊಂಡು ಅಂದ ಇದು ಮಾಡ್ಕೊರಿ, ಯಾಕಂದ್ರೆ ಜಾಸ್ತಿ ಉಪ್ಪಾಗ ಹತ್ತಲ್ಲ ನೋಡ್ರಿ ಇದಕ್ಕೆ. ನೀವು ಸ್ವಲ್ಪ ಅಂದ ಟೇಸ್ಟ್ ನೋಡಿ, ಹಿಟ್ಟಿಗೆ ಅಂದ ಉಪ್ಪು ಹಾಕಿ ಟೇಸ್ಟ್ ನೋಡಿ ನೀವು ಉಪ್ಪು ಅಂದ ಹಾಯ್ಕೋಬೋದು. ನಾನು ನೋಡೇ ಹಾಕ್ಕೊಂಡೀನಿ ರೀ. ಜಾಸ್ತಿ ಆಗ್ತಂದ್ರೆ ಅಂದ ತಿನ್ಲಕ್ಕೆಂದ ಹೋಗಲ್ಲ. ಸ್ವಲ್ಪ ಚೆನ್ನಾಗಿ ಅಂದ ಎರಡು ಬಟ್ಲಾಗಿಂದ ಅಳಗಾಡ್ಸ್ರಿ. ಆಮೇಲೆ ಈಗ ಇದು ಅದು ನೋಡಿರಿ, ಈಗ ಇದನ್ನು ಇದು ವೈಟ್ ರೀ, ಇದು ಕೇಸರಿ, ಇದು ಕೇಸರಿದ, ಇದು ಪುದೀನದಂದ ಹಪ್ಪಳ, ಕೇಸರಿದ ಹಪ್ಪಳ, ಇದು ವೈಟ್ ಅಂದ ಹಪ್ಪಳ. ಇದು ವೈಟ್ ಏನು ಹಿಟ್ಟು ಅದ ನೋಡಿರಿ. ಇದ್ರದಾಗ ಏನು ಮಾಡ್ಬೇಕಂದ್ರೆ ನಾ ಸ್ವಲ್ಪ ಎಂದ ಪುದೀನ, ಸ್ವಲ್ಪ ಎಂದ ಕೊತ್ತಂಬರಿ, ಆಮೇಲೆ ಒಂದು ಸ್ವಲ್ಪ ಎಂದ ಖಾರ ಇದ್ರದಾಗಿಂದ ಹಾಕೋತಿ. ಸಣ್ಣಂದ ಕಟ್ ಮಾಡಿ ನೀವು ಕೈ ಚಾಕುಲ್ ಕಟ್ ಮಾಡಿರಿ, ಅಥವಾ ಬೇಕಾದ್ರೆ ಉಗುರಿಲೆ ಅಂದ ಹಿಂಗೆ ಸ್ವಲ್ಪ ಎಂದ ಸಣ್ಣ ಅಂದ ಹಿಂಗೆ ಇದು ಮಾಡಿಕೊಂಡು ಇದ್ರದಾಗಿಂದ ನೀವು ಹಾಕೋರಿ. ಆಮೇಲೆ ಅಂದ ಸ್ವಲ್ಪ ಮೆಣಸಿನ್ಕಾಯಿ ಏನಿರ್ತದೆ ನೋಡಿರಿ, ಇದನ್ನು ಒಂದೊಂದು ಸ್ವಲ್ಪ ಅಂದ ಹಾಕೋರಿ. ಹಾಕೊಂಡು ಚೆನ್ನಾಗಿ ಅಂದ ಇದಕ್ಕೂ ಒಂದು ಕೈ ಆಡಿಸಿ ಈಗ ಇದು ಸೈಡಿಗೆ ಇಟ್ಟು ಬಿಡ್ತೀನಿ ರೀ. ಎಲ್ಲ ಮೂರು ಭೀ. ಇಲ್ಲಿ ಏನು ಮಾಡ್ಬೇಕಂದ್ರೆ ಒಂದು ಸ್ಟೀಲ್ ಅಂದ ಬೊಗಣಿ ತೊಗೊಂಡೀನಿ ರೀ. ಬೊಗಣಿದಾಗ ಒಂದು ಅರ್ಧ ಲೀಟ್ರ್ ಮ್ಯಾಲೆ ಅಂತ ನೀರವ, ಅರ್ಧ ಬೊಗಣಿ ತೊಗೊಂಡೀನಿ ನೋಡ್ರಿ. ಈ ಬೊಗಣಿ ಇರೋದು 1 ಲೀಟ್ರ್ ಬೊಗಣಿ ಇದೆ, ಇದು ಅರ್ಧ ಲೀಟ್ರ್ ಮ್ಯಾಲೆ ಒಂದು ಸ್ವಲ್ಪ ಅಂದ ನೀರು ತೊಗೊಂಡೀನಿ. ಕಾಟನ್ ಬಟ್ಟೆ ಅದ ರೀ, ಸ್ವಲ್ಪ ಹಸಿ ಮಾಡ್ಕೊಂಡು ಇಟ್ಕೊಂಡೀನಿ ಕಾಟನ್ ಬಟ್ಟೆ. ಇದಕ್ಕೆ ಏನು ಮಾಡ್ಬೇಕಂದ್ರೆ ಈ ಬೊಗಣಿಗೆ ಅಂತ ಕಟ್ತೀನಿ ನೋಡ್ರಿ. ಹಿಂಗೆ ಹಿಂಗೆ ಇದ್ರ ಮ್ಯಾಲೆ ಇಟ್ಕೊಂಡು ಸ್ವಲ್ಪ ಒತ್ತಿ ಆದಷ್ಟು ಫಿಟ್ ಅಂದ್ರೆ ಕಟ್ಬಿಡ್ರಿ. ಸ್ವಲ್ಪ ಎಲ್ಲ ಕಡೆಯಿಂದ ಸೌಂಡ್ ಬಟ್ಟೆ ಎಲ್ಲ ಸ್ವಲ್ಪ ಎಳ್ಕೊಂಡು ಕಟ್ತೀನಿ ರೀ. ಒತ್ತಿ ಚಂದ ಅಂತ ಕಟ್ಟದ ನೋಡ್ರಿ. ಈ ಕಡೆ ಸೈಡಿಗೆ ಇದ್ದಿನ ಬಟ್ಟೆ ಭೀ ಅನ್ನೋದು ಗಂಟು ಹಾಕಿ ಆಮೇಲೆ ಈ ಒಲೆ ಹಚ್ಕೊಂಡಿನಿ. ಒಲೆ ಮೇಲೆ ಅಂದ ಇದು ಇಟ್ಟು ಬಿಡ್ತೀನಿ ನೋಡ್ರಿ. ಈ ಬೊಗಣಿ ಒಲೆ ಮೇಲಿಂದ ಇಟ್ಬಿಟ್ಟು ಸ್ವಲ್ಪ ಅಂದ ಮೇಡೆ ಮುರಿ ಮೇಲೆ ಚಂದ ನೀರಿಗೆ ಏನದ ಕುದಿ ಬರ್ಬೇಕು. ನಮ್ಗೆ ಗೊತ್ತೇ ಆಗ್ತದೆ, ಬಟ್ಟೆ ಕಟ್ಟಿಂದ ಕಾಣಿಸಲ್ಲ ಹೆಂಗ ನಮ್ಗೆ ಗೊತ್ತಾಗ್ತದೆ. ಆಮೇಲೆ ಅಂದ ಆವಾಜ್ ಮೇಲೆ ಅಂದ ನಮ್ಗೆ ಗೊತ್ತಾಗ್ತದೆ ನೋಡ್ರಿ. ಚಂದ ನೀರಿಗೆ ಅಂತ ಸ್ವಲ್ಪ ಚೆನ್ನಾಗಿ ಅಂತ ಕುದಿ ಬರ್ಬೇಕು ಫ್ರೆಂಡ್. ಚಂದ ಅಂದ ನೀರಿಗೆ ಅಂತ ಕುದಿ ಬಂದದ ನಮ್ಗೆ ಕಾಣತ್ತದ, ಇದು ಆವಾಜ್ ಹೊಂಟದ. ಬಟ್ಟೆ ಕಟ್ಟಿಂದ ಕಾಣಿಸ್ಲಕ್ಕ ಏನು ಕಾಣಿಸಲ್ಲ. ಈಗ ಇದನ್ನ ಏನು ತಯಾರು ಮಾಡಿ ಇಟ್ಕೊಂಡಿನಿ ನೋಡ್ರಿ. ಈಗ ಇದು ಏನು ಮಾಡ್ಬೇಕಂದ್ರೆ ಇದ್ರ ಮೇಲೆ ಒಂದು ಸ್ಪೂನ್ ಅಂದ ಹಾಕಿ ಹಿಂಗೆ ಸ್ವಲ್ಪ ಪಟ್ ನೆಸಿಲಿಂದ ಚೆನ್ನಾಗಿ ಕೈ ಅಂದ ಹರಡ್ಬೇಕು ನೋಡ್ರಿ. ನಾವು ದೊಡ್ಡದು ಬೇಕಾದ್ರೆ ದೊಡ್ಡದು ಮಾಡ್ಕೋಬೋದು, ಸಣ್ಣದು ಬೇಕಾದ್ರೆ ಸಣ್ಣದು ಮಾಡ್ಕೋಬೋದು. ಪಟ್ ನಿಸಿಲಿಂದ ಮ್ಯಾಲಿಂದ ಒಂದು ತಾಟೆ ಅಂದ ಮುಚ್ಚಿ ಬಿಡ್ಬೇಕು ರೀ. ಒಂದು ಸುಮ್ಮನೆ ಒಂದು 10 ಸೆಕೆಂಡೇ ಹಂಗಂದ್ರೆ ಮುಚ್ಚಿ ಬಿಟ್ಟು ಆಮೇಲೆ ನೋಡ್ರಿ. ನೋಡ್ರಿ, ಒಂದು 10 ಸೆಕೆಂಡ್ ಆಗುತ್ತೆ. ಸ್ವಲ್ಪ ಮೆಲ್ಲಗೆಂದ ತೆಗಿಬೇಕು. ಏಕದಮ್ ನಾವಿಂದ ತಾಟೆ ಅಂದ ಎತ್ತಬಾರ್ದು ನೋಡ್ರಿ. ಯಾಕಂದ್ರೆ ಮ್ಯಾಲಿಂದ ಇದು ಹೆಂಗದ ಮ್ಯಾಲೆ ಎದ್ದು ಬರ್ತದೆ. ಇದು ಏನು Papad ಏನು ಮಾಡಿದೆ ನೋಡ್ರಿ, ಇದು ತಾಟ್ ತೆಗೋಣ ತೆಗೋಣ ಎದ್ದು ಬರ್ತದೆ. ಸ್ವಲ್ಪ ಮೆಲ್ಲಗೆ ನಿಧಾನಲಿ ತೆಕ್ಕೋಬೇಕು ತಾಟು. ಈಗ ಇದೇನದ ಒಂದು ಚಾಕು ತೊಗೊಂಡಿನಿ, ಇದು ಕಟ್ ಮಾಡೋ ಸೈಡ್ ಈ ಕಡೆ ಮಾಡ್ರಿ. ಈಗ ಇದೇನದ ನೋಡಿ ಬಟ್ಟೆ, ಇದ್ರ ಮೇಲೆ ಅಂದ ಹಿಂಗೆ ಕೆಳಗೆ ಅಂತ ಸ್ವಲ್ಪ ಅಂದ ಒತ್ತಿ ಹಿಂಗೆಂದ ಮಾಡ್ಕೊರಿ ನೀವು. ಹಿಂಗೆ ಮಾಡ್ಕೊಂಡು ಒಂದು ಸೈಡ್ ಅಂತ ಆಯ್ತಂದ್ರೆ ಆಯ್ತು ರೀ. ಸಾವಕಾಶ ನಿಧಾನಲಿಂದ ಇದು ಅಂದ್ರೆ ತೆಗೆದು ಬಿಡ್ಬೇಕು ನೋಡ್ರಿ. ತಯಾರಾಗುತ್ತೆ ನೋಡ್ರಿ ಇದು ಹಪ್ಪಳ. ಈಗ ಒಂದು ಬಟ್ಟೆ ತೊಗೋಬೇಕು ನೀವು, ಮೊದಲೇ ಎಲ್ಲ ರೆಡಿ ಮಾಡಿ ಇಟ್ಕೋಬೇಕು. ಈ ಬಟ್ಟೆ ಮೇಲೆ ಅಂದ ಹಾಕಿ ಇಡ್ಬೇಕು ನೋಡ್ರಿ. ನೋಡ್ರಿ ಫ್ರೆಂಡ್ಸ್, ಇನ್ನೂ ಒಂದು ಅಂದ್ರೆ ನಿಮ್ಗೆ ಹಾಕಿ ತೋರಿಸ್ತೀನಿ ನೋಡ್ರಿ. ಇಷ್ಟೇ ಫಾಸ್ಟ್ ಮಾಡ್ಬೇಕಾಗ್ತದೆ ನೋಡ್ರಿ, ಸ್ವಲ್ಪ ನಿಧಾನ ಮಾಡಬೇಡ್ರಿ. ಈ ಥರ ಸವರಬೇಕು. ಪಟ್ ನಿಸಿಲಿಂದ ತಾಟ್ ಬೇಕಾದ್ರೆ ಮುಚ್ಚಿಟ್ಕೊರಿ. ತಾಟ್ ಹಿಂಗೆ ಮುಚ್ಚಿಟ್ಕೊಂಡು ಒಂದು 10 ಸೆಕೆಂಡ್ ಆಗೋಣ ಸ್ವಲ್ಪ ಮೆಲ್ಲಗೆ ತೆಗೀರಿ ನೀವು ಅಂತ ತಾಟ್ ರೀ. ಇದನ್ನು ತಯಾರಾಗುತ್ತೆ ನೋಡ್ರಿ. ಒಂದು ಚಾಕು ಬೇಕಾದ್ರೆ ನೀವು ಈ ಸೈಡಿನ ತಗೋರಿ, ಈ ಕಡೆಯಿಂದ ಇದ್ರಲ್ಲಿ ಕಟ್ ಮಾಡೋ ಸೈಡ್ ಅಂತ ಹೊರಗೆ ಹಾಕ್ರಿ, ಈ ಸೈಡಿನ ತೆಕ್ಕೋರಿ. ನೀವು ಒಂದು ಸಲ ಇಂದ ನೋಡಿ ನೀವು ಟ್ರೈ ಮಾಡಿದ್ರಿ ಅಂದ್ರೆ ಬರ್ತದೆ ನೋಡ್ರಿ. ಏನಿಲ್ಲ, ಸರಳ ಅದು ನೋಡಿ. ಯಾರು ಒಬ್ಬರೇ ಮಾಡ್ಬೋದು ನೋಡಿ, ಎಷ್ಟು ಬೇಕಾದ್ರೂ ಅಷ್ಟು ಹಪ್ಪಳಿಂದ ಒಬ್ಬರೇ ಮಾಡ್ಬೋದು ನೋಡ್ರಿ. ಎಷ್ಟು ಚಂದ ಕಾಣುತ್ತೆ, ಎಷ್ಟು ತಳ್ಳಗು. ಪುದೀನದನ್ನ ಮಾಡಿ ಇಟ್ಕೊಂಡಿನಿ ನೋಡ್ರಿ. ಈಗ ಇದು ಪುದೀನದಿಂದ ಹಾಕ್ಲತ್ತೀನಿ ನೋಡ್ರಿ.
ನೀವು ದಪ್ಪ ತೆಳ್ಳಗ ಎಷ್ಟು ಬೇಕಾದಷ್ಟಂದ ಮಾಡ್ಕೋಬೋದು ನೋಡ್ರಿ. ಸ್ವಲ್ಪ ಇಷ್ಟೇ ಫಾಸ್ಟ್ ಮಾಡ್ಕೋಬೋದು. ಪಟ್ನಿಸಿಲಿ ಹೆಂಗಂದ ಚಮಚ ತಿರ್ಬೋದು, ನಾವು ಮ್ಯಾಲೆ ಅಂದ ತಾಟೆ ಅಂದ ಹಿಂಗೆ ಮುಚ್ಚಿಡ್ಬೋದು ರೀ. ಏನಿಲ್ಲ, ಒಂದು ಸರಳ ಅದ ನೋಡಿ, ಒಂದು 10 ಸೆಕೆಂಡ್ ಹಂಗಂದು ಮುಚ್ಚಿಟ್ಟೆ ಅಂದ್ರೆ ಸರಳ ಸರಳ ಬರ್ತದೆ. ಒಂದು ಏನದ ಒಂದು ತಾಸ್ದಾಗ 1 ಕಿಲೋದಿಂದ ಹಪ್ಪಳ ಮಾಡ್ತಾನೆ ನೋಡ್ರಿ. ನೋಡಿ ಫ್ರೆಂಡ್ಸ್, ತೆಗಿಲತ್ತೀನಿ ನೋಡ್ರಿ. ಮೆಲ್ಲಗೆ ತೆಗೀರಿ ನೀವು ತಾಟು, ಯಾಕಂದ್ರೆ ತಾಟಿನ ಗೊಂಟ ಅದು ಹಪ್ಪಳ ಏನು ಎದು ಇರ್ತಲ್ಲ, ಆವಿ ಹತ್ತಿ ಅದು ಎದ್ದು ಬರ್ತದೆ. ಒಬ್ಬರೇ ಮಾಡ್ಬೋದು ನೋಡ್ರಿ, ಎಷ್ಟು ಬೇಕಾದ್ರೆ ಅಂತ ಕುಂತು ನಾವು ಒಬ್ಬರೇ ಅಂತ ಹಪ್ಪಳದಿಂದ ರೆಡಿ ಮಾಡ್ಬೋದು. ಯಾವ ಬಿಸಿಲು ಬೇಡ, ಏನು ಬೇಡ ನೋಡ್ರಿ. ನೋಡ್ರಿ, ಇದು ಪುದೀನ ಹಪ್ಪಳ ರೆಡಿ ಆಗುತ್ತೆ ನೋಡ್ರಿ ಫ್ರೆಂಡ್ಸ್. ಇದು ಹಿಂಗೆ ತೊಗೊಂಡು ಒಂದು ಕಾಟನ್ ಬಟ್ಟೆ ಮೇಲೆ ಅಂತ ಹಿಂಗೆ ತೊಗೊಂಡು ಮೊದಲೇ ರೆಡಿ ಮಾಡಿ ಇಟ್ಕೋಬೇಕು, ಹಾಯ್ಕೋಬೇಕು. ನೋಡಿ ಫ್ರೆಂಡ್ಸ್, ಇದು ವೈಟ್ ಅದ ನೋಡ್ರಿ, ಕಲರ್ ಹಾಕ್ಲಾರ್ದನೆ ವೈಟ್. ಇದನ್ನೇ ನಿಮ್ಗೆ ಹಾಕಿ ತೋರಿಸ್ತೀನಿ ನೋಡ್ರಿ. ಇಷ್ಟೇ ತಾಟ್ ಬೇಕಾದ್ರೆ ಅಂದ್ರೆ ನೀವು ಸ್ವಲ್ಪ ಅಂತ ದೌಡ್ ಇದು ಮುಚ್ಬೋದು. ಮೇಲೆ ಕೊತ್ತಂಬರಿ ಉದುರ್ಸ್ಲತ್ತೀನಿ ರೀ. ನಿಧಾನದಿಂದ ತಾಟ್ ತೆಕ್ಕೊಲತ್ತೀನಿ ನೋಡ್ರಿ. ಎಷ್ಟು ಚಂದ ಕಾಣತ್ ನೋಡ್ರಿ. ಬೀಗ್ರಿಗೆ ಬಂದರಂತರ ಎಷ್ಟು ಖುಷಿ ಆಗ್ತಾರಂತ್ರಿ. ಆಮೇಲೆ ಮದ್ವೆ ಮನೆದಾಗ ರುಕೋತ್ನು ಕೊಡ್ಬೋದು ಈ ಥರದಿಂದ ಮಾಡಿ ನೋಡ್ರಿ ಫ್ರೆಂಡ್ಸ್. ರೆಡಿ ಆದ ನೋಡ್ರಿ ಫ್ರೆಂಡ್ಸ್. ಮೂರು ನಮ್ನ ಏನದ ಮದ್ವೆದಾಗ ಎಂದ ರುಕೋದ ಕೂಡ ಎಂದ ಹಪ್ಪಳು, ಮಸಾಲ ಹಪ್ಪಳು, ಪುದೀನ ಹಪ್ಪಳು, ಪ್ಲೇನ್ ಹಪ್ಪಳು ಎಂದ ಮೂರು ರೆಡಿ ಆದ ನೋಡ್ರಿ. ಇವು 3 ದಿವಸ ಅಂದ್ 2 ದಿವಸ 3 ದಿವಸ ಏನಾದ್ರೆ ನಾವು ನೆರಳಾಗೆ ಒಣಗಿಸ್ಬೇಕು, ಬಿಸಿಲು ಏನು ಅವಶ್ಯಕತೆ ಇಲ್ಲ. ಈ ಹಪ್ಪಳ ನಿಮ್ಗೆ ಅಂದ ಇಷ್ಟ ಆಯ್ತಂದ್ರೆ ದಯಮಾಡಿ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿರಿ. ಇದು ಒಣಗ್ದಂದ್ರೆ ನಿಮ್ಗೆ ಕರ್ದು ತೋರಿಸ್ತೀನಿ ನೋಡ್ರಿ ಫ್ರೆಂಡ್ಸ್. ಈಗ ಇವಾಗ ನೋಡಿ ಫ್ರೆಂಡ್ಸ್, ನೆರಳಾಗಿ 2 ದಿವಸ ಅಂದ ಒಣಗಿಸ್ದ ನೋಡ್ರಿ. 3 ದಿವಸ ಏನು ಅವಶ್ಯಕತೆ ಇಲ್ಲ. ನಮ್ಮ ಉತ್ತರ ಕರ್ನಾಟಕ ಕಡೆ ಜಾಸ್ತಿ ಅಂದ ಬಿಸಿಲದ ನೋಡ್ರಿ. ಈ ಥರಲಿಂದ ಆದ ನೋಡ್ರಿ ಫ್ರೆಂಡ್ಸ್. ಈ ನೋಡಿದ್ರಿಂದ ಬಾಯ ನೀರು ಬರಂತದ ನೋಡಿ. ಮದುವೆದಾಗ ಅರುಕು ಹೋದಾಗ ಎಲ್ಲಾದ್ರೂ ಕೊಡ್ಬೋದು. ಬಿಸಿಲು ಬೇಡ, ಏನು ಬೇಡ, ಆರಾಮ್ ಸರಿಲಿ ಅಂದ್ರೆ ನಾವು ಫೋನ್ ನೋಡ್ಕೋತೀವಿ ಅಂದ ಆರಾಮ್ ಸರಿಯಿಂದ ಮಾಡ್ಬೋದು ನೋಡ್ರಿ. ಎಷ್ಟು ಚಂದ ಬಂದವ. ಈಗ ನಿಮ್ಗೆ ಕರ್ ತೋರಿಸ್ತೀನಿ ನೋಡ್ರಿ. ನೋಡಿ ಫ್ರೆಂಡ್ಸ್, ಈಗ ಎಲ್ಲ ರೆಡಿ ಆಗ್ಯದ, ಚಂದ ಎಲ್ಲ ನೆರಳಾಗ ಒಣಗ್ಯಾವ. ಈಗ ಇದು ನಿಮ್ಗೆ ಅಂತ ಕರ್ದು ತೋರಿಸ್ತೀನಿ ನೋಡ್ರಿ. ಒಂದು ಬಾಣಲಿ ಇಟ್ಕೊಂಡೀನಿ, ಒಂದು 2 ಬಟ್ಟಲು ಅಂದ ಎಣ್ಣೆ ಹಾಕೀನಿ ನೋಡ್ರಿ. ಎಣ್ಣೆ ಗರಮ್ನೂ ಆಗ್ಲತ್ತದ. ಈಗ ಇಲ್ಲಿ ನೋಡ್ರಿ, ಕರ್ದನಂತ ನಿಮ್ಗೆ ತೋರಿಸ್ತೀನಿ ನೋಡ್ರಿ. ಈ ಪಾಪಡ್ 3 ನಮೂನೆ ಪಾಪಡ್ ನೋಡ್ರಿ. ಬಾಯಾಗಿಟ್ಟು ಕರಗಂಗ ಆಗತ್ತಾವ ನೋಡ್ರಿ ಪಾಪಡು. ನೋಡ್ಲಕ್ಕ ಹೋದ್ರೆ ಇಷ್ಟು ಸಣ್ಣದದ ನೋಡ್ರಿ. ಎಷ್ಟು ಎಣ್ಣೆ ಅಂಶನೂ ಎಷ್ಟು ಇರಲ್ಲ ನೋಡ್ರಿ.
ಏನು ಜಂಜಟ್ ಇಲ್ದೇನೆ ತಯಾರಾಗ್ತಾವ ನೋಡ್ರಿ ಪಾಪಡು. ಪುದೀನ ಹಪ್ಪಳ ರೀ. ನೋಡಿದ್ರಲ್ಲ ಫ್ರೆಂಡ್ಸ್, ಈ ರೀತಿ ಎಲ್ಲ ಎಲ್ಲ ಕರ್ಕೋತೀನಿ ನೋಡ್ರಿ. ನಿಮ್ಗೆ ಕಾಣಿಸ್ಲತ್ತಿರ್ಬೋದು ಈಗ. ನೋಡ್ರಿ ಫ್ರೆಂಡ್ಸ್, ಬಗೆ ಬಗೆ ಅಂತ ಬಾಯಾಗಿಟ್ರೆ ಕರಗುವಂಥ ಮನೆಯಲ್ಲೇ ಒಂದು ತಾಸ್ದಾಗಿಂದ ಹಪ್ಪಳ ರೆಡಿ ಆದ ನೋಡ್ರಿ. ಎಷ್ಟು ಚಂದ ಕರಿ. ಇಷ್ಟಂದ ಈ ಪುದೀನ ಹಪ್ಪಳ ನೋಡ್ರಿ, ಬೀಗರಿಗಂತೂ ಮಸ್ತ್ ಅಂತ ಇಷ್ಟಪಡ್ತಾರೆ. ಈ ಹಪ್ಪಳ ಅಂದ ನಿಮ್ಗೆ ಇಷ್ಟ ಆಯ್ತಂದ್ರೆ ದಯಮಾಡಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿರಿ. ಮತ್ತೆ ಭೇಟಿ ಆಗೋಣ ಮುಂದಿನ ವೀಡಿಯೋದಾಗ. Thank you.